ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಬಾಳೆಕಾಯಿ ಪಲ್ಯ ನೋಡಿ ಬರುವ. ಬಾಳೆಕಾಯಿ ಪಲ್ಯ ಅಥವಾ ಬಾಳೆಕಾಯಿ ಸುಕ್ಕ. ಮೊದಲು ನಾನು ಎರಡು ಬಾಳೆಕಾಯಿನ ತಗೊಂಡು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಆಮೇಲೆ ಕತ್ತರಿಸಿ ಒಂದು 5 ನಿಮಿಷ ನೀರಲ್ಲಿ ಹಾಕಿದೆ. ಬಾಳೆಕಾಯಲ್ಲಿ ಒಗರು ಇರುತ್ತಲ್ವ, ಅದು ಹೋಗಲಿ ಅಂತ. ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು, ಸಾಸಿವೆ ತಗೊಂಡಿದ್ದೇನೆ. ಈ ಕಡೆ ಉಪ್ಪು, ಅರಿಶಿನ ಪುಡಿ, ಮೆಣಸಿನ ಪುಡಿ, ನೀರು ತಗೊಂಡಿದ್ದೇನೆ. 1.5 ಸ್ಪೂನ್ ಅಥವಾ 2 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಗೆ ಬೇಕಾಗಿದ್ದೆಲ್ಲ ಹಾಕಿ, ಕರಿಬೇವು ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ ಮೇಲೆ ಇದಕ್ಕೆ ಬಾಳೆಕಾಯಿನ ಹಾಕಿ, ಬಾಳೆಕಾಯಿನ ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಒಂದು 3/4 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಅಂದರೆ ಒಣಗಿದ ಮೆಣಸಿನ ಪುಡಿ ಹಾಕಿ, ಆಮೇಲೆ ಇದು ಮುಳುಗುವಷ್ಟೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬೇಡಿ, ಯಾಕೆಂದರೆ ಬಾಳೆಕಾಯಿ ಬೇಗ ಬೆಂದು ಹೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿ, ಆವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ ಇದೆಷ್ಟು ಮುಳುಗುತ್ತೆ ನೋಡಿ, ಅಷ್ಟೇ ನೀರು ಹಾಕಿ. ಅಲ್ಲಿ ಅದು ಬೇಯ್ತಾ ಇರಲಿ. ಇಲ್ಲಿ ತೆಂಗಿನಕಾಯಿನ ನಾವು ಸ್ವಲ್ಪ ತುರಿಯೋಣ, ಜಾಸ್ತಿ ಪಲ್ಯಕ್ಕೆ ತೆಂಗಿನಕಾಯಿ ಹಾಕಬಾರ್ದು. ಇದರಲ್ಲಿ ಎರಡೇ ಬಾಳೆಕಾಯಿ ಇರೋದ್ರಿಂದ ನಾನೊಂದು ಸಣ್ಣ ಕಪ್ಪಿನಷ್ಟೇ ತೆಂಗಿನ ತುರಿ ತಗೊಳ್ಳೋದು. ಈಗ ತೆಂಗಿನಕಾಯಿನ ತುರಿದು ಆಮೇಲೆ ಅದನ್ನು ಮಿಕ್ಸಿಯ ಜಾರಿಗೆ ಹಾಕಿ ಒಂದೇ ಒಂದು ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆ ಜೀರಿಗೆ ಹಾಕಿ ಒಂದು ಅರ್ಧ ರೌಂಡ್ ಅಥವಾ ಒಂದು ರೌಂಡ್ ಹೀಗೆ ಸುತ್ತಿಸಬೇಕು. ಪುಡಿ ಆಗಬೇಕಷ್ಟೆ, ನೀರು ಹಾಕುವಾಗಿಲ್ಲ. ಅದಕ್ಕೆ ನಾವು ಮಿಕ್ಸ್ ಮಾಡಲಿಕ್ಕೆ ನೀರು ಹಾಕಿದರೆ ಮತ್ತೆ ಅದು ಚಟ್ನಿ ಥರ ಆಗುತ್ತೆ. ಹಾಗಾಗಿ ಒಂದು ರೌಂಡ್ ಬರೆಸಿ ಈ ಥರ ಪುಡಿ ಮಾಡಿ ಇಡಬೇಕು. ಆ ಕಡೆ ಬಾಳೆಕಾಯಿ ಬೇಯ್ತಾ ಇದೆ ನೋಡಿ, ಅದು ನೀರು ಬತ್ತುತ್ತಾ ಇರುವಾಗ ಈ ತೆಂಗಿನ ತುರಿನ ಇದಕ್ಕೆ ಸೇರಿಸಬೇಕು. ಆಮೇಲೆ ತೆಂಗಿನ ತುರಿನೂ ಕೂಡ ಬೇಯಬೇಕಲ್ವ, ಇಲ್ಲಾಂದರೆ ಪಲ್ಯ ಸಾರು ಕೆಟ್ಟು ಹೋಗುತ್ತೆ. ಹಾಗಾಗಿ ಒಂದೆರಡು ಮೂರು ನಿಮಿಷ ಈ ಥರ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಆಗ ನೀರು ಕೂಡ ಬತ್ತಿ ಹೋಗುತ್ತೆ, ತೆಂಗಿನ ತುರಿ ಕೂಡ ಬೇಯುತ್ತೆ. ಸೂಪರಾದ ಸುಕ್ಕ ರೆಡಿ ಆಗುತ್ತೆ, ರೆಡಿ ಆಗಿದೆ. ಎಲ್ಲರೂ ದಯವಿಟ್ಟು ಮನೆಯಲ್ಲಿ ಮಾಡಿ ನೋಡಿ. ಇದೆಲ್ಲ ಸುಲಭದ ಅಡುಗೆ. ನಮಗೆ ಮಾಡುವಾಗ ನಮಗೆ ತುಂಬ ಹೊತ್ತು ಥರ ನಿಮಗೆ ನೋಡಬೇಕಂದ್ರೆ ಕಾಣ್ತಿರ್ಬೋದು. ಇದೆಲ್ಲ 20-25 ನಿಮಿಷದೊಳಗಡೆ ಆಗುವಂಥ ಒಂದು ಸೂಪರ್ ಅಡುಗೆ. ಗಂಜಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಮಕ್ಕಳಿಗೆಲ್ಲ ಬೆಳಿಗ್ಗೆ ಸ್ಕೂಲಿಗೆ ಹೋಗುವಾಗ ಚಪಾತಿ ಜೊತೆ ಕಟ್ಟಿಕೊಡ್ಬೋದು. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಡ ಚಾನಲ್ ಅಲ್ವಾ, ನೀವೆಲ್ಲ ಸಪೋರ್ಟ್ ಮಾಡಿದರೆ ಈ ಚಾನಲ್ ಉಳಿಯುತ್ತೆ, ಇಲ್ಲಾಂದರೆ ಢಮ. Tata, bye, see you, take care.